Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ನಂದು GROCESSORY SHOPPING ಯಾವ ರೀತಿ ಇರುತ್ತೆ, ಜೊತೆಗೆ ನಾನು ಶಾಪಿಂಗಲ್ಲಿ ಅಥವಾ ಮನೆ ಮೇಂಟೆನೆನ್ಸಲ್ಲಿ ತರಕಾರಿ, ಗ್ರಾಸರಿ ಇಂಥದ್ದೆಲ್ಲದರಲ್ಲಿ ಏನು ಟಿಪ್ಸ್ನ ಯೂಸ್ ಮಾಡಿಕೊಂಡು ನಾನು ಸ್ವಲ್ಪ ಸೇವಿಂಗ್ಸು ಮಾಡ್ತೀನಿ, ಏನು ಟೆಕ್ನಿಕ್ನ ಯೂಸ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಎಲ್ರಿಗೂ ಗೊತ್ತಿರುತ್ತೆ, ಸುಮಾರು ವರ್ಷ ಎಕ್ಸ್ಪೀರಿಯನ್ಸ್ ಆದಮೇಲೆ ಗೊತ್ತಾಗುತ್ತೆ ಈ ಥರ ಮಾಡಬೇಕು ಅಂತ. ಬಟ್ ನಾನು ನನ್ನ ಅನುಭವದಿಂದ ನನಗೇನು ಅನಿಸ್ತು ಅಂತ ನಾನು ಹೇಳ್ತಾ ಹೋಗ್ತೀನಿ. ಎಲ್ಲೆಲ್ಲಿ ನಮಗೆ ಲಾಸ್ ಆಗ್ಬೋದು, ಹೇಗೆ ಶಾಪಿಂಗ್ ಮಾಡಬೇಕು, GROCESSORY SHOPPING. ಯಾಕೆಂದರೆ ಫೈನಲಿ ನೀವು ಇಷ್ಟೊಂದು ನಾವೆಲ್ಲ ಇಷ್ಟೊಂದು ದುಡಿಯೋದು ಎಲ್ಲ ಮಾಡೋದು ಅಚ್ಚುಕಟ್ಟಾಗಿ ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಮಲ್ಗೋಕ್ಕೇನೆ. ಅದನ್ನು ನಾವು ಅಲ್ಲಿ ಲಾಸ್ ಮಾಡಿಕೊಂಡು ಸೇವಿಂಗ್ಸ್ ಮಾಡ್ಕೊಳ್ದೆ, ಏನು ಬೇಕು ಏನು ಬೇಡ ಅದನ್ನೆಲ್ಲ ಕರೆಕ್ಟಾಗಿ ನೋಡ್ಕೊಳ್ದೆ, ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಳ್ದೆ ಶಾಪಿಂಗ್ ಮಾಡಿದ್ದೀವಿ ಅಂದರೆ ನಮಗೊಂಥರ ಅದು ಲಾಸೇ. ಅದಕ್ಕೆ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡು ಹೇಗೆ ಮನೆ ಮೇಂಟೈನ್ ಮಾಡೋದು, ಎಸ್ಪೆಷಲಿ ನಮ್ಮ ಅಡುಗೆ ಅರಮನೆ <laughs> ಅದನ್ನು ಯಾವ ರೀತಿ GROCESSORY SHOPPING ಮತ್ತು ಲಾಂಡ್ರಿ ಇದನ್ನೆಲ್ಲ ಕರೆಕ್ಟಾಗಿ ಹೆಂಗೆ ಮಾಡ್ಕೋತೀನಿ ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಜೊತೆಗೆ ಒಂದು ರೋಲ್ ಹೇಳ್ಕೊಡ್ತೀನಿ, ಮಕ್ಕಳಿಗಂತೂ ತುಂಬ ಚೆನ್ನಾಗಿರುತ್ತೆ. ಯೂಶ್ವಲಿ ಮೈದಾ ಹಿಟ್ಟನ್ನು ಯೂಸ್ ಮಾಡಿಕೊಂಡು ನಾವು ರೋಲ್ನ ಮಾಡ್ತೀವಿ, ಬಟ್ ನಾನಿವತ್ತು ಮಾಮೂಲಿ ಚಪಾತಿಯಲ್ಲೇ ಮಾಡಿದ್ದೀನಿ. ಎಷ್ಟು ಯಮ್ಮಿಯಾಗಿತ್ತು ಅಂದರೆ ಮಕ್ಕಳಂತೂ ಸಿಕ್ಕಾಪಟ್ಟೆ ಫಿದಾ ಆಗೋದ್ರು. ಈಗ ತೋರಿಸ್ತಾ ಹೋಗ್ತೀನಿ. ಫಸ್ಟು ನಾನೊಂದು ಡಿಟರ್ಜೆಂಟ್ ತೊಗೊಂಡೆ, ಸೋಂಪು ಮನೇಲಿ ತುಂಬ ಖಾಲಿ ಆಗುತ್ತೆ, ನನ್ನ ಮಕ್ಕಳು ತಿಂತಾನೆ ಇರ್ತಾರೆ. ಜೊತೆಗೆ ಗ್ರೇಪ್ಸ್ ಒಂದು ಅರ್ಧ ಕೆ ಜಿಯಷ್ಟು ಗ್ರೇಪ್ಸ್ ತೊಗೊಂಡಿದ್ದೀನಿ. ಇದಿಷ್ಟಕ್ಕೆ ನೀವು ನಂಬಲ್ಲ, 30 ರೂಪಾಯಿ ಅಷ್ಟೇ. ನಾನು ಇದೆಲ್ಲನ ಈಗಲೇ ಹೇಳ್ತಾ ಇದ್ದೀನಿ, ತಂದಿದ್ದು ಸ್ಟಾರ್ ಬಜಾರಲ್ಲಿ. ನನಗೆ ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಸಿಗುತ್ತೆ ಸ್ಟಾರ್ ಬಜಾರಲ್ಲಿ. ಜೊತೆಗೆ ಒಂದು ರೈಸ್ ಬ್ರ್ಯಾನ್ ಆಯಿಲ್ಲು, ಒಂದು ರಿಫೈನ್ಡ್ ಆಯಿಲು, ಒಂದು ಗ್ರೌಂಡ್ನಟ್ ಆಯಿಲು, ಅಂದರೆ ಕಡಲೆಕಾಯಿ ಎಣ್ಣೆನೂ ತೊಗೊಂಡಿರ್ತೀನಿ. ಏನಕ್ಕೆ ಅಂದರೆ ಈ ಆಯಲ್ಲು ಮತ್ತು ಉಪ್ಪನ್ನು ಚೇಂಜ್ ಮಾಡಿ ಮಾಡಿ ತೊಗೋತಾ ಇರಬೇಕಂತೆ, ಎಲ್ಲನೂ ನಮ್ಮ ಬಾಡಿಗೆ ಸೇರ್ತಾ ಇರಬೇಕು ಅಂತ. ನೆಕ್ಸ್ಟ್ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹಾಲು ಒಂದು ಅರ್ಧ ಲೀಟ್ರ್ ತೊಗೊಂಡಿದ್ದೀನಿ. ಮತ್ತು ಇದು ಅದೇ ಸ್ಟಾರ್ ಬಜಾರಲ್ಲೇ ಸಿಗುವಂಥ ಒಂದು ಕಂಪ್ನಿ ಅಂದರೆ ಕ್ಲಿಯಾ. ಇದೂ ಅಷ್ಟೇ ಚೆನ್ನಾಗಿ ಹೋಗುತ್ತೆ ಡಿಟರ್ಜೆಂಟು ಎಲ್ಲ, ಧೂಳು ಧೂಳು ಅಂತೀನಿ, ಗಲೀಜೆಲ್ಲ ಬಟ್ಟೆಲೂ ಚೆನ್ನಾಗಿ ಹೋಗುತ್ತೆ. ಅದಕ್ಕೆ ನಾನು ಆ ಕಂಪ್ನಿ ತೊಗೋತೀನಿ. ಪನ್ನೀರ್ ಮಾತ್ರ ಈ ಸತಿ 4 ಪ್ಯಾಕೆಟ್ ತೊಗೊಂಡಿದ್ದೀನಿ. ಏನಕ್ಕೆ ಅಂದರೆ ನನ್ನ ಮಗಳಿಗೆ, ಎಸ್ಪೆಷಲಿ ಚಿಕ್ಕ ಮಗಳಿಗೆ. ಆಮೇಲೆ ಓಟ್ಸ್, ಇನ್ಸ್ಟೆಂಟ್ ಓಟ್ಸ್ ತೊಗೊಂಡಿದ್ದೀನಿ, ಇದು ನನಗೆ ಮತ್ತು ದೊಡ್ಡ ಮಗಳಿಗೆ. ನೆಕ್ಸ್ಟ್ ಟೈಡ್ ಡಿಟರ್ಜೆಂಟನ್ನು ತೊಗೊಂಡಿದ್ದೀನಿ. ಕೈಯಲ್ಲಿ ಒಗೆದ್ರೆ ಅದನ್ನು ಪೌಡ್ರ್ ಹಾಕ್ಬಿಟ್ಟು ನೆನೆಸ್ತೀನಿ, ಮಿಷಿನ್ಗೆ ಹಾಕಿದ್ರೆ ಲಿಕ್ವಿಡ್ ಹಾಕ್ತೀನಿ. ನೆಕ್ಸ್ಟು ಸಂತೂರ್ದು ಈ ಥರ ಪ್ಯಾಕೆಟ್ ತೊಗೋತೀನಿ. ಒಂದು 4ರದ್ದು ಪ್ಯಾಕ್ ತೊಗೊಂಡ್ರೆ ಸ್ವಲ್ಪ ಸೇವಿಂಗ್ಸ್ ಅನ್ನೋದು ಆಗ್ತಾಯಿರುತ್ತೆ ಅಂತ.
ಪನ್ನೀರ್ ಏನಕ್ಕೆ ಜಾಸ್ತಿ ತೊಗೊಂಡ್ರೆ ಅಂದರೆ ಸುಮ್ಮನೆ ಒಂದು ತವಾ ಫ್ರೈ ಮಾಡಿಕೊಂಡ್ರು ಕೂಡ ಅವಳಿಗೆ ಪ್ರೋಟೀನ್ ಸೋರ್ಸ್ ಅನ್ನೋದು ಸಿಕ್ಕೋಗ್ಬಿಡುತ್ತೆ ಚಿಕ್ಕವಳಿಗೆ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಆಲೂಗಡ್ಡೆ ಪಲ್ಯ ದೋಸೆಗೆ ಕಾಂಬಿನೇಷನ್ನಾಗಿ ಮಾಡೋಣ ಅಂತ ಸ್ವಲ್ಪ ಆಲೂಗಡ್ಡೆನೂ ತೊಗೊಂಡಿದ್ದೀನಿ. ಮತ್ತು ಈ ಜಂಬೋ ಗ್ವಾವಾ ಇದನ್ನು ನನಗೋಸ್ಕರ ಅಂತಲೇ ತೊಗೊಂಡಿದ್ದು, ಮನೇಲಿ ಯಾರೂ ತಿನ್ನಲ್ಲ, ಅದರಲ್ಲಿ ಸ್ವಲ್ಪ ಬೀಜ ಇರುತ್ತೆ ಅಂತ ನಮ್ಮ ಅತ್ತೆ, ನಮ್ಮ ಹಸ್ಬೆಂಡು, ಮಕ್ಕಳು ಯಾರೂ ತಿನ್ನಲ್ಲ. ಬಟ್ ನನಗೆ ಗ್ವಾವಾ ಇಷ್ಟ, ಸೀಬೆಕಾಯಿ. ಆಮೇಲೆ ನೋಡಿ ಗ್ರೌಂಡ್ನಟ್ ಆಯಿಲ್ ಅಂದರೆ ಕಡಲೆ ಬೀಜದ ಎಣ್ಣೆನೂ ತೊಗೊಂಡಿದ್ದೀನಿ. ಇದೆಲ್ಲ ಕೆಲವು ಐಟಮ್ಸು ನಾನು ಮಕ್ಕಳಿಗಿಷ್ಟ ಅಂತ ತೊಗೊಂಡಿದ್ದೀನಿ. ಮ್ಯಾಗಿ ಪ್ಯಾಕೆಟ್ ತೊಗೊಂಡಿದ್ದೀನಿ. ಕೆಲವು ಸತಿ ನನಗೆ ತುಂಬ ಸುಸ್ತಾಗಿದೆ ಅಂದ್ಕೊಂಡ್ರೆ ಮಕ್ಕಳೇ ಮಾಡ್ಕೋತಾರೆ, ಇಲ್ಲ ಹಸ್ಬೆಂಡ್ ಮಾಡ್ಕೋತಾರೆ ಅಂತ. ಇದೊಂಥರ ಲೈಫ್ ಸೇವಿಂಗ್, ಅಂದರೆ ಯಾವಾಗನ ಎಮರ್ಜೆನ್ಸಿಗೆ ಅಷ್ಟೇ. ಮತ್ತು ಒಂದು 1 kg ಅಷ್ಟು ನಾನು ಶಾವಿಗೆನೂ ತೊಗೊಂಡಿದ್ದೀನಿ. ಇದೆಲ್ಲ ಸ್ನ್ಯಾಕ್ಸ್, ಮಕ್ಕಳಿಗೆ ಡೈಲಿ ಒಂದು ಬಾಕ್ಸ್ ಸ್ನ್ಯಾಕ್ಸ್ ಕಟ್ಟಬೇಕಲ್ಲ, ಅದಕ್ಕೆ ಬಿಸ್ಕೆಟ್ ತೊಗೊಂಡಿದ್ದೀನಿ. ಮತ್ತು ಕಾಲಿಫ್ಲವರ್ ತೊಗೋಬೇಕು ಅಂದರೆ ಒತ್ತಾಗಿ ಹತ್ರ ಹತ್ರ ಇರುವಂಥ ಕಾಲಿಫ್ಲವರ್ಸ್, ಫ್ಲವರ್ಸ್ ಹತ್ರ ಹತ್ರ ಇರುವಂಥದ್ದನ್ನು ತೊಗೊಂಡ್ರೆ ಸ್ವಲ್ಪ ಹುಳ ಕಡಿಮೆ ಇರುತ್ತೆ. ಜೊತೆಗೆ ಇನ್ನೊಂದು ಫ್ಲೇವರ್ದು ಓಟ್ಸ್ ತೊಗೊಂಡಿದ್ದೀನಿ. ಇದೆಲ್ಲನೂ ಒಂದು ತಿಂಗಳಿಗೆ ಕೆಲವು ಐಟಮು ಒಂದು ತಿಂಗಳು ಬರುತ್ತೆ, ಕೆಲವು 15 ದಿನಕ್ಕೆ ಬರುತ್ತೆ, ಹಂಗೆ ತೊಗೊಂಡಿದ್ದೀನಿ. ನೆಕ್ಸ್ಟ್ ಸನ್ಪ್ಯೂರ್ ರೀಫೈನ್ಡ್ ಆಯಿಲ್ ಏನಕ್ಕೆ ಯೂಸ್ ಮಾಡ್ತೀನಿ ಅಂದರೆ ಡೀಪ್ ಫ್ರೈ ಮಾಡೋಕ್ಕೆ. ಆ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆದೆಲ್ಲ ಯೂಸ್ ಮಾಡಿಕೊಂಡ್ರೆ ನೊರೆ ನೊರೆ ಥರ ಬಂದ್ಬಿಡುತ್ತೆ. ಆಮೇಲೆ ಟೇಸ್ಟು ಅಷ್ಟೊಂದು ಚೆನ್ನಾಗಿರಲ್ಲ. ನಮ್ಮನೇಲಿ ಡೀಪ್ ಫ್ರೈ ಕಡಿಮೆನೇ, ಅದಕ್ಕೆ ನಾನು ಒಂದು 2 ಲೀಟ್ರ್ ತೊಗೊಂಡಿದ್ದೀನಿ. ಅದೊಂದು 2-3 10 ಮಂತ್ಸು ಬಂದ್ಬಿಡುತ್ತೆ ನನಗೆ. ಇದೂ ನಾನು ಮ್ಯಾಂಗೋ ತೊಗೊಂಡಿದ್ದು ಕೂಡ ಫಸ್ಟ್ ಬ್ರೇಕಿಗೆ ಅಂತಲೇ. ಈ ಫಸ್ಟ್ ಬ್ರೇಕು ಸೆಕೆಂಡ್ ಬ್ರೇಕು ಅಂತ ಇರುತ್ತೆ ಮಕ್ಕಳಿಗೆ. ಫಸ್ಟ್ ಬ್ರೇಕಲ್ಲಿ ಅದನ್ನು ಸ್ನ್ಯಾಕ್ಸ್, ಅದು ಹೆಲ್ದಿ ಸ್ನ್ಯಾಕ್ಸೇ ಕೊಡಬೇಕು. ಒಕೇಶ್ನಲಿ ನೀವು ಬೇಕಾದ್ರೆ ಜಂಕ್ ಫುಡ್ಸ್ ಕೊಡ್ಬೋದು. ನೋಡಿ ಪನ್ನೀರು ಗೋವರ್ಧನ್ದೊಂದು ತೊಗೊಂಡಿದ್ದೀನಿ, ಮತ್ತು ನಂದಿನಿದೊಂದು ತೊಗೊಂಡಿದ್ದೀನಿ, ಮತ್ತು ಇದು ಅಮೂಲ್ದೊಂದು ತೊಗೊಂಡಿದ್ದೀನಿ. ಸೊ ಈ ರೀತಿ ತೊಗೊಂಡಿದ್ದೀನಿ ಡಿಫ್ರೆಂಟ್ ಡಿಫ್ರೆಂಟ್ ಕಂಪ್ನೀಸ್ದು. ಅವಳಿಗೆ ಏನು ಇಷ್ಟ ಆಗುತ್ತೋ ಆ ರೀತಿ ಅದನ್ನು ಒಂದು ರೆಸಿಪೀಸ್ ಮಾಡಿ ಮಾಡಿ ಕೊಡೋಣ ಅಂತ. ಸೊ ಈ ರೀತಿ ಶಾಪಿಂಗಲ್ಲಿ ಹಿಂಗೆ ನೋಡ್ತಾ ಹೋಗಿ ಮುಂದೆ ಏನೇನು ತೊಗೊಂಡಿದ್ದೀನಿ ಅಂತ ಕ್ಲಿಯರಾಗಿ ತೋರಿಸಿದ್ದೀನಿ. ನೀವು ನೋಡ್ತಾ ಹೋಗಿ, ನಾನು ಟಿಪ್ಸ್ ಕೊಡ್ತಾ ಹೋಗ್ತೀನಿ. ಫಸ್ಟ್ ಪಾಯಿಂಟು, ನಮ್ಮ ತಲೆಯಲ್ಲಿ ವಾರಕ್ಕೆ ಪೂರ್ತಿ ಏನು ರೆಸಿಪೀಸ್ ಮಾಡ್ಕೋತೀವಿ ಅಂತ ಒಂದು ಬುಕ್ಕಲ್ಲಿ ಬರ್ಕೊಳ್ಳೇಬೇಕು, ಆಯಿತಾ? ನಾನು ಇದೂ ಅಷ್ಟೇ, ಏನೇನು ರೆಸಿಪೀಸ್ ಮಾಡ್ತೀನಿ ಅಂತ ಪ್ಲ್ಯಾನ್ ಮಾಡಿಕೊಂಡೇ ನಾನು ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರ್ತೀನಿ ಯಾವಾಗಲೂ ಅಷ್ಟೇ. ಸ್ನ್ಯಾಕ್ಸಿಗೆ ನಾನು ಈಗ ಏನು ಹೇಳ್ತಾ ಇದ್ದೀನಲ್ಲ ಅದನ್ನು ನಾನು ಫಾಲೋ ಮಾಡ್ತೀನಿ. ಮಂಡೇ ಪಪ್ಪಾಯ ಕೊಡಬೇಕು, ಟ್ಯೂಸ್ಡೇ ಮ್ಯಾಂಗೋ ಕೊಡಬೇಕು, ವೆಡ್ನೆಸ್ಡೇ ಬಿಸ್ಕೆಟ್ ಕೊಡಬೇಕು, ಥರ್ಸ್ಡೇ ಇನ್ನೇನಾದರೂ ಕೊಡಬೇಕು. ಈ ರೀತಿ ನಾನು ಪ್ಲ್ಯಾನ್ ಮಾಡಿಕೊಂಡೇ ಒಂದು ಪೇಪರಲ್ಲಿ ಬರ್ಕೊಂಡು, ತಲೆಯೆಲ್ಲ ಇಟ್ಕೊಳ್ಳೋಕ್ಕೆಲ್ಲ ಆಗಲ್ಲ, ಮರ್ತೋಗ್ಬಿಡುತ್ತೆ. ಒಂದು ಪೇಪರಲ್ಲಿ ಬರ್ಕೊಂಡಿರ್ತೀನಿ ನಾನು ಯಾವಾಗಲೂ ಅಷ್ಟೇ. ಎಷ್ಟೊಂದು ವ್ಲಾಗ್ಸಲ್ಲೂ ತೋರಿಸಿದ್ದೀನಿ ನಾನು, ಅದಕ್ಕೆ ಅಂತಲೇ ಒಂದು ವ್ಲಾಗೇ ಮಾಡಿದ್ದೀನಿ ನಾನು. ಅಮೂಲ್ ಅವ್ರದ್ದು ತೊಗೊಂಡಿದ್ದೀನಿ ನೋಡಿ ಅದು ಪನ್ನೀರು. ಸೊ ಆ ಥರ ಪ್ಲ್ಯಾನ್ ಮಾಡಿಕೊಂಡಾಗ ನಮಗೆ ವಾರಕ್ಕೆ ಪೂರ್ತಿ ಎಷ್ಟು ತರಕಾರಿ ಬೇಕು ಅಂತ ಗೊತ್ತಾಗುತ್ತೆ. ಆಮೇಲೆ ಇದು ನಮ್ಮ ಅತ್ತೆಗೆ ಚಾರ್ಜರ್ ಬೇಕಿತ್ತು, ಕೇಬಲ್, ಅದಕ್ಕೆ ತಂದಿದ್ದೀನಿ.
ಆ ಥರ ಪ್ಲ್ಯಾನ್ ಆದಾಗ ನಮಗೆ ಗೊತ್ತಾಗುತ್ತೆ ಎಷ್ಟು ಬೇಕಾಗುತ್ತೆ, ಎಷ್ಟು ಕ್ವಾಂಟಿಟಿ, ಯಾವ್ಯಾವ ತರಕಾರಿ ಬೇಕಾಗುತ್ತೆ, ನಾನು ಏನು ರೆಸಿಪೀಸ್ ಮಾಡ್ತೀನಿ ಅಂತ. ಸೊ ರೆಸಿಪೀಸ್ ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಂದರೆ ಬೆಸ್ಟು. ಇನ್ನು ಇದು ಆಗಲ್ಲ ಅಂದರೆ ಫಸ್ಟು ನಿಮ್ಗೆ ಏನು ಸಿಗುತ್ತೆ ತೊಗೊಂಬಂದ್ಬಿಡಿ, ಆಯಿತಾ? ನೀವು ತರಕಾರಿಗೆ ತರಕಾರಿ ತರಕ್ಕೆ ಹೋಗ್ತಿರಲ್ಲ, ಅದೆಲ್ಲ ತೊಗೊಂಬಂದ್ಬಿಡಿ. ಆಮೇಲೆ ರೆಸಿಪೀಸ್ ಪ್ಲ್ಯಾನ್ ಮಾಡಿ, ಎರಡೂ ವರ್ಕೌಟ್ ಆಗುತ್ತೆ. ಕೆಲವು ಸತಿ ಏನಾಗುತ್ತೆ ಗೊತ್ತಾ, ನಾವು ರೆಸಿಪೀಸ್ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ, ಬಟ್ ಆ ತರಕಾರಿ ಸಿಗಲ್ಲ. ಸೊ ಏನು ಸಿಗುತ್ತೆ ಅದನ್ನು ತೊಗೊಂಬಂದ್ಬಿಡ್ತೀನಿ, ಅದ್ರ ಪ್ರಕಾರ ರೆಸಿಪೀಸ್ನ ಪ್ಲ್ಯಾನ್ ಮಾಡ್ಕೊಳ್ತೀನಿ. ಎರಡು ಥರನೂ ಮಾಡ್ತಿರ್ತೀನಿ. ಆಗ ಮಾಡಿದಾಗ, ಆ ಥರ ಮಾಡಿದಾಗ ಮಾತ್ರ ನಮಗೆ ವೇಸ್ಟೇಜ್ ಕಡಿಮೆ. ಸುಮ್ಮನೆ ಸಿಕ್ಕಿದೆಲ್ಲ ತೊಗೊಂಬರೋದು ಮತ್ತು ಅದು ರೆಸಿಪೀಸೇ ಪ್ಲ್ಯಾನ್ ಮಾಡಲ್ಲ ಅಂದರೆ ತುಂಬ ವೇಸ್ಟೇಜ್ ಆಗುತ್ತೆ. ಫ್ರಿಜ್ಜಲ್ಲಿ ಇಟ್ಟು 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 ಅದು 10 ದಿನ 15 ದಿನ ಅದರದ್ದು ನ್ಯೂಟ್ರಿಷ್ನಲ್ ವ್ಯಾಲ್ಯೂ ಎಲ್ಲ ಕಡಿಮೆ ಆಗುತ್ತೆ. ನೀವು ಡಯಟಿಂಗ್ ಮಾಡ್ತಿದ್ದೀರಾ ಅಂದರೆ ಯಾವ್ಯಾವ ತರಕಾರಿ ಕಡಿಮೆ ರೇಟಿದೆ ನೋಡ್ಕೊಳ್ಳಿ. ಈಗ ಸೋರೆಕಾಯಿ ಇದೆಲ್ಲ ಕಡಿಮೆ ನೋಡಿ, 30-40 ರೂಪಾಯಿ ಆ ಥರ ಇರುತ್ತೆ. ಅದನ್ನು ವಾರಕ್ಕೊಂದು 2-3 ಸತಿ ನಾನು ಪಲ್ಯಕ್ಕೆ ಅಂತಲೇ ಯೂಸ್ ಮಾಡ್ತಾ ಇರ್ತೀನಿ. ಆಮೇಲೆ ಯಾವ್ಯಾವ ತರಕಾರಿ ಸೀಸ್ನಲ್ಲು, ಯಾವ್ಯಾವ ಫ್ರೂಟ್ಸು ಸೀಸ್ನಲ್ಲು ಅಂಥದ್ದನ್ನೆಲ್ಲ ಕರೆಕ್ಟಾಗಿ ತೊಗೊಬಂದು ಜಾಸ್ತಿ ತೊಗೊಂಡು ಬರೋಕ್ಕೆ ಹೋಗಬಾರ್ದು ಫ್ರೆಂಡ್ಸ್. ಏನು ಗೊತ್ತಾ, ಅವ್ರಿಗೆ ಅಂಗಡಿಯವ್ರಿಗೆ ಅವರು ವ್ಯಾಪಾರ ಮಾಡ್ತಾರೆ, ಅವ್ರ ಕರ್ಮ ಅದನ್ನು ಸ್ಟೋರ್ ಮಾಡ್ಕೋತಾರೆ. ನಾವು ಜಾಸ್ತಿ ತಂದು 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 ಸ್ಟೋರ್ ಮಾಡೋ ಟೆನ್ಷನ್ ಏನಕ್ಕೆ ನಮಗೆ? ಈ ಕಾಳುಗಳು, ಬೇಳೆಗಳು, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಚೀಪಾಗಿ ಸಿಗುತ್ತೆ ಅಂತ ಜಾಸ್ತಿ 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 ತೊಗೊಂಬಂದ್ಬಿಡ್ತೀವಿ. ಎಷ್ಟು ಬೇಕೋ ಅಷ್ಟು ತೊಗೊಂಬನ್ರಿ. ಈಗ ಇನ್ ಕೇಸ್ 10 ರೂಪಾಯಿ ಟೊಮೆಟೊ ಇದ್ದರೆ ಒಂದು 2 ಕೆಜಿ ತರ್ತೀವಿ, ಇಲ್ಲ ಅಂತಲ್ಲ, ನಾವು ಬಳಸೋದೂ ಅಷ್ಟೇ ಬಳಸ್ತೀವಿ. ಈಗ 50 ರೂಪಾಯಿ 60 ರೂಪಾಯಿ ಕೆಜಿ ಅಂದರೆ ತರೋದು 1 ಕೆಜಿ ತರ್ತೀವಿ, ಬಳಸೋದನ್ನು ಕಡಿಮೆ ಬಳಸ್ತೀವಿ. ಸೊ ಎಷ್ಟು ಬಳಸ್ತೀವಿ ಅದರ ಪ್ರಕಾರ ತಂದ್ಕೋಬೇಕಾಗತ್ತೆ ಅಷ್ಟೇ. ನೆಕ್ಸ್ಟು ಇದು ನನ್ನ ಮಗಳದ್ದು ಇವೆಲ್ಲ ರಿಕ್ವೆಸ್ಟ್, ಸೂಪ್ ಬೇಕು, ಅದು ಬೇಕು, ಇದು ಬೇಕು ಅಂತ. ಇದೆಲ್ಲ ಅವ್ರದ್ದು ಅಂತ ಚಿಕ್ಕ ಚಿಕ್ಕ ಪುಟ್ಟ ಆಸೆ. ನಾನು ಆ್ಯಕ್ಚುಲಿ ಜಂಕ್ ಫುಡ್ಸು ತುಂಬ ಕಡಿಮೆ. ಅವ್ರು ಏನೋ ಒಕೇಶ್ನಲಿ ಕೇಳ್ತಾರೆ, ಒಂದು 3 ತಿಂಗ್ಳಿಗೊಂದ್ಸತಿ, 4 ತಿಂಗ್ಳಿಗೊಂದ್ಸತಿ. ನಾನು ಅವ್ರನ್ನ ಶಾಪಿಂಗಿಗೆ ಕರ್ಕೊಂಡೋಗೋದೇ ಕಡಿಮೆ. ಕರ್ಕೊಂಡೋದ್ರೆ ದೊಡ್ಡವಳನ್ನ, ಇಲ್ಲಾಂದರೆ ನಾನು ಒಬ್ಬಳೇ ಹೋಗ್ತೀನಿ, ಇಲ್ಲ ನಮ್ಮ ಹಸ್ಬೆಂಡ್ ಜೊತೆ ಹೋಗ್ತೀನಿ, ಹಂಗೆ ಮಾಡ್ಕೋತೀನಿ. ಈಗ ಕರ್ಕೊಂಡೋದಾಗ ಮಕ್ಕಳಲ್ವಾ, ತೀರಾ ಕಟ್ಟುನಿಟ್ಟಾಗಿ ಬೆಳ್ಸೋಕ್ಕಾಗಲ್ಲ. ಸೊ ಒಕೇಶ್ನಲಿ ಕೊಡಿಸಿದ್ರೆ ಏನೂ ಆಗಲ್ಲ ಅಂತ ಅನಿಸ್ತಾ ಇರುತ್ತೆ. ಸೊ ಅದಕ್ಕೆ ಕೊಡಿಸ್ಬಿಡ್ತೀನಿ. ನೋಡಿ, ಇದಿಷ್ಟೂ ತಂದಿದ್ದೀನಿ. ಆಮೇಲೆ ಸ್ಯಾನಿಟರಿ ಪ್ಯಾಡ್ಸ್ ಇರ್ಬೋದು, ಅದೆಲ್ಲ ಇನ್ನು. ಆಮೇಲೆ ಈ ಬ್ಯಾಗ್ನೆಲ್ಲ ನೀಟಾಗಿ ಎತ್ತಿಟ್ಟಿರ್ತೀನಿ. ಇದನ್ನು ಒಂದು ವಾರಕ್ಕಾದ್ಮೇಲೋ 15 ದಿನ ಆದಮೇಲೋ ಮತ್ತೆ ಅದನ್ನು ರೀಫಿಲ್ ಮಾಡ್ತಾ ಇರ್ತೀನಿ. ಈ ರೀತಿ ಗ್ರಾಸರಿ ಪ್ಲ್ಯಾನಿಂಗ್ ಅನ್ನೋದು ಈ ಥರ ಇದ್ದರೆ ಬೆಸ್ಟು. ಆಮೇಲೆ ಅದರಲ್ಲೂ ಕೂಡ ಬೈಫರ್ಕೇಷನ್ಸ್ ಇದೆ. ಏನು ತಿಳ್ಕೊಬೇಕು ಗೊತ್ತಾ, ಕೆಲವು ತರಕಾರಿ ಈಗ ಸೋರೆಕಾಯಿ ನೀವು ನಂಬಲ್ಲ, ನಾನು 10 ದಿನ ಇಟ್ಟರೂ ಏನೂ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಅಂಥ ತರಕಾರಿ ನೀವು ತೊಗೊಬಂದು ಬೇಕಾದ್ರೆ ಇಟ್ಕೊಂಡು, ಅಂದರೆ ಒಂದು ಏನೋ ಒಂದು ಸ್ಟಾಕ್ ಈ ಥರ ಇಟ್ಕೊಂಡ್ರೆ ಏನು ತರಕಾರಿ ಇಲ್ಲ ಅಂದರೆ ಅದನ್ನು ಹಾಕ್ಬಿಟ್ಟು ಮಾಡ್ಬೋದು. ಬಟ್ ನೀವು ಬೆಂಡೆಕಾಯಿ ತಂದಿದ್ದೀರಾ ಅಂದರೆ ನಾನು ಹೇಳ್ತೀನಿ ನೋಡಿ, ನಿಮಗೂ ಅನುಭವ ಆಗಿರುತ್ತೆ, ಒಂದು 2 ದಿನದಲ್ಲಿ ಮಾಡಿಲ್ಲ ಅಂದರೆ ಅದ್ರ ಮುಖ ನೋಡೋಕ್ಕಾಗಲ್ಲ, ಅದನ್ನು ತಿನ್ನಬೇಕು ಅಂತಲೂ ಯಾರಿಗೂ ಅನಿಸಲ್ಲ. ಸೊ ಇದಿಷ್ಟಕ್ಕೆ ಬಿಲ್ ಬಂದ್ಬಿಟ್ಟು ಮುಂದೆ ತೋರಿಸ್ತೀನಿ ನೋಡಿ, 3629 ಇಷ್ಟಾಗಿದೆ. ಏನಕ್ಕೆ ಅಂದರೆ ಮೇಜರ್ ತುಪ್ಪ ತಂದಿದ್ದೀನಿ, ತುಪ್ಪನೂ ತೋರಿಸಿದ್ದೀನಲ್ಲ, ತುಪ್ಪ ಆಮೇಲೆ ಎಲ್ಲೆಲ್ಲಿ ಖರ್ಚಾಯಿತು, ಎಣ್ಣೆ, ಇಂಥವೆಲ್ಲ ಮೇಜರ್ ಮೇಜರ್ ಖರ್ಚಾಗುತ್ತೆ. ಸೊ ಇದಿಷ್ಟು ಬೇಕಾಗುತ್ತೆ. ಯಾವುದು ಇದರಲ್ಲಿ ಮೇ ಬಿ ಒಂದು 100 ರೂಪಾಯಿ ನಾನು ಮಕ್ಕಳು ಜಂಕ್ಗೆ ಅಂತ ಖರ್ಚು ಮಾಡಿದ್ದೀನಿ, 100 150 ಖರ್ಚು ಮಾಡಿದ್ದೀನೇನೋ. ಇನ್ನೆಲ್ಲ ಮನೆಗೆ ಬೇಕಾಗಿರೋದೇ ಹೆಲ್ದಿ ಇದೆ, ತರಕಾರಿ, ಫ್ರೂಟ್ಸು, ಲಾಂಡ್ರಿದು, ಗ್ರಾಸರಿ, ದಿನಸಿ ಇದಕ್ಕೇ ಯೂಸ್ ಮಾಡ್ಕೊಂಡಿರೋದಲ್ವ. ಸೊ ಅದಕ್ಕೇ ರಿಗ್ರೆಟ್ ಏನಿಲ್ಲ ನನಗೆ, ಇಷ್ಟೊಂದು ಖರ್ಚು ಮಾಡಿದೆ ಆ ಥರ ಏನೂ ಇಲ್ಲ. ಸುಮ್ಮನೆ ಏನಕ್ಕೋ ಖರ್ಚು ಮಾಡೋ ಬದಲು ಸೊಪ್ಪು ತರಕಾರಿಗೆ ಹಾಕಿದ್ರೆ ಬೆಸ್ಟ್ ಅಲ್ವಾ. ಇರುತ್ತೆ, ಕೆಲವೆಲ್ಲ ಕಾಸ್ಟ್ಲಿ ಇರುತ್ತೆ. ಈಗ ನಾನು ಗ್ವಾವಾ ತಂದಿದ್ದೀನಿ ಅಂದರೆ ಅದಿಷ್ಟಕ್ಕೇ ಗ್ವಾವಾಗೆ ಒಂದು 4 ಪೀಸ್ಗೆ 80 ರೂಪಾಯಿನೋ ಏನೋ ಆಯಿತು. ದೊಡ್ಡ ದೊಡ್ಡದಿರುತ್ತಲ್ಲ, ಸರಿ ಆಯಿತು, ನನಗೆ ವಿಟಮಿನ್ ಸಿ ಸಿಗುತ್ತೆ, ಎಷ್ಟೊಂದು ಅದು ಒಳ್ಳೇದಿರುತ್ತೆ, ಅದ್ರ ಹೆಲ್ತ್ ಬೆನಿಫಿಟ್ಸು. ಕೆಲವು ಸತಿ ಅದಕ್ಕೆ ಹೆಲ್ತ್ ವೈಸ್ಗೆ ಅಂತ ಸ್ವಲ್ಪ ಖರ್ಚು ಮಾಡೋಕ್ಕೆ ನಾನು ಏನೂ ಬೇಜಾರು ಮಾಡ್ಕೊಳ್ಳಲ್ಲ. ಸೊ ಒಂಥರ ರಿಗ್ರೆಟು ಫೀಲ್ ಮಾಡ್ಕೊಳ್ಳಲ್ಲ. ನೆಕ್ಸ್ಟ್ ಈಗ ನಾನು ಒಂದು ಎಗ್ ರೋಲ್ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಎಗ್ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಎಗ್ ಕಂಪ್ಲೀಟಾಗಿ ವೆಜಿಟೇರಿಯನ್ ಆಗಿದ್ದರೆ ನಾವು ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಕೊಳ್ಳಿ, ಯಾಕೆಂದರೆ ಪನ್ನೀರೂ ಯೂಸ್ ಮಾಡ್ಕೊಂಡಿದ್ದೀನಿ. ಅದೊಂದು ಸ್ಕಿಪ್ ಮಾಡಿದ್ರೆ ನಿಮಗೆ ವೆಜಿಟೇರಿಯನ್ಗೆ ರೆಸಿಪಿ ರೆಡಿ ಆಗುತ್ತೆ. ಎಗ್ ಹಾಕಿದ್ದೀರಾ ಅಂದರೆ ನಾನ್ ವೆಜಿಟೇರಿಯನ್ಸ್ಗೆ ರೆಸಿಪಿ ರೆಡಿ ಆಗೋಗುತ್ತೆ. ಒಂದು ಬಾಣಲಿ ತೊಗೊಂಡು ಎಣ್ಣೆ ಹಾಕಿ ಮತ್ತು ಈರುಳ್ಳಿ, ಡೈರೆಕ್ಟಾಗಿ ಈರುಳ್ಳಿ ಹಾಕಿ ಕಾದಿದ ತಕ್ಷಣ ನೆಕ್ಸ್ಟು ಫ್ರೆಶ್ಶಾಗಿ ಕುಟ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ. ನೀವು ತುಂಬ ಬ್ಯುಸಿ ಇದ್ದೀರಾ ಅಂದರೆ ಹಾಕ್ಬೋದು, ಪ್ಯಾಕೆಟ್ ಇದೆ, ಏನೂ ತೊಂದರೆ ಇಲ್ಲ. ಬಟ್ ಫ್ರೆಶ್ಶಲ್ಲಿ ನಿಮಗೆ ಸಿಗುವಂಥ ಟೇಸ್ಟು ಪ್ಯಾಕೆಟಲ್ಲಿ ಸಿಗಲ್ಲ. ಇದನ್ನು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಅದು ಇಂಪಾರ್ಟೆಂಟು. ಎಲ್ಲ ದಬ ದಬ ಅಂತ ಬ್ಯಾಕ್ ಟು ಬ್ಯಾಕ್ ಹಾಕ್ಬಿಟ್ರೆ ರೋಲ್ ಕೆಟ್ಟೋಗುತ್ತೆ. ಇದು ಅಂತಲ್ಲ, ಯಾವ ರೆಸಿಪಿನ ನೀವು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಲ್ಲ, ಎಸ್ಪೆಷಲಿ ಶುಂಠಿ ಬೆಳ್ಳುಳ್ಳಿ ಇದೆಲ್ಲನೂ ಹಸಿ ವಾಸನೆ ಈರುಳ್ಳಿ ಇದೆಲ್ಲ ಒಂಥರ ರಾ ಸ್ಮೆಲ್ ಇರುತ್ತೆ, ಅದು ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ನೆಕ್ಸ್ಟ್ ಅದಾದಮೇಲೆ ಫ್ರೈ ಆದಮೇಲೆ ಎಲ್ಲ ಬೇರೆ ಹಾಕಬೇಕು. ಖಾರದ ಪುಡಿ ಮತ್ತು ಧನಿಯಾ ಪುಡಿ, ಬೇಕಾದ್ರೆ ನೀವು ಮ್ಯಾಗಿ ಮಸಾಲ ಹಾಕ್ಕೋಬೋದು. ಆಮೇಲೆ ಎಗ್ನ ಹೊಡೆದು ಹಾಕಿದ್ದೀನಿ, ಪನ್ನೀರ್ನೂ ಹಾಕಿದ್ದೀನಿ. ಬೇಕಾದ್ರೆ ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರ್ದು ಹಾಕ್ಬೋದು, ಕ್ಯಾಪ್ಸಿಕಮ್ ಹಾಕ್ಬೋದು. ಈ ರೀತಿ ಸ್ಟಫಿಂಗು ಸ್ವಲ್ಪ ಹೆಲ್ದಿಯಾಗಿ ಮಾಡಿಕೊಂಡ್ರೆ, ರೋಲು ಅನ್ಹೆಲ್ದಿ ಮೈದಾದಲ್ಲಿ ಮಾಡ್ಕೊಂಡ್ರೆ ಅದನ್ನು ಕೂಡ ಗೋಧಿ ಹಿಟ್ಟನ್ನು ಮಾಡಿ ರೋಲ್ನ ಕೂಡ ಹೆಲ್ದಿಯಾಗಿ ನಾವು ಮಾಡ್ಕೋಬೋದು. ಮಕ್ಳಿಗೂ ಇಷ್ಟ ಆಗುತ್ತೆ. ನಾನು ಇನ್ನೊಂದು ಹೇಳಲ್ಲ, ಗೋಧಿ ಹಿಟ್ಟನ್ನು ತುಂಬ ಒಳ್ಳೆಯದು ಅಂತ ಏನಿಲ್ಲ, ಬಟ್ ಮೈದಾಗೆ ಕಂಪೇರ್ ಮಾಡಿಕೊಂಡ್ರೆ ಗೋಧಿ ಹಿಟ್ಟು ಫಾರ್ ಬೆಟ್ರ್ ಅಂತ ಹೇಳ್ಬೋದು. ಮೈದಾ ಬಂದು ರೀಫೈನ್ಡ್, ಅದರಲ್ಲಿ ಯಾವ ಫೈಬರು ಇರಲ್ಲ, ಏನೂ ಇರಲ್ಲ. ಬಟ್ ಗೋಧಿಲಿ ಅಟ್ಲೀಸ್ಟ್ ಸ್ವಲ್ಪ ಮಟ್ಟಿಗನ ಫೈಬರ್ ಇರುತ್ತೆ. ಸೊ ಅದೊಂದು ನೆಮ್ಮದಿಯಾಗಿ ನಾವು ಟ್ರೈ ಮಾಡ್ಕೋಬೋದು, ರೀಪ್ಲೇಸ್ಮೆಂಟ್ ಮಾಡ್ಕೋಬೋದು. ಆಮೇಲೆ ಖಾರದ ಪುಡಿ ಅದನ್ನೆಲ್ಲ ಹಾಕಿದ್ದೀನಿ. ಸ್ಪೈಸ್ ಎಲ್ಲ ನಿಮ್ಮ ತಕ್ಕಂಗೆ, ನಿಮ್ಮ ಟೇಸ್ಟ್ ತಕ್ಕಂಗೆ ಉಪ್ಪು ಅದೆಲ್ಲ ಹಾಕ್ಕೊಂಡು ಈ ಪ್ರೊಸೀಜರ್ನ ಫಾಲೋ ಮಾಡಿ ರೋಲ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಹೇಳ್ದಂಗೆ ಎಗ್ ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು, ತರಕಾರಿ ಬೀನ್ಸು ಅದನ್ನೆಲ್ಲ ಹಾಕ್ಕೋಬೋದು.
ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಈಗ ನಮ್ಮದು ಕಿಚನಲ್ಲಿ ನಾವು ಈಗ ಅಡುಗೆ ಮನೆಗೆ ಹೋಗ್ತೀವಿ ಅಂದರೆ ನಮಗೆ ಕ್ಲಾರಿಟಿ ಇರಬೇಕು ಯಾವಾಗಲೂ ಕೂಡ. ನೆಕ್ಸ್ಟ್ ಡೇ ಏನು, ಬೆಳಗ್ಗಿಂದ ಸಂಜೆವರೆಗೂ ಏನು ಮಾಡ್ತೀವಿ ಅಂತ ಕ್ಲಾರಿಟಿ ಇದ್ಬಿಟ್ರೆ ನಮಗೆ ಟೆನ್ಷನ್ನೇ ಆಗಲ್ಲ. ಈ ನಡುವೆ ನನಗೆ ಅದೇನೆ ಒಂದು ತಟ್ಟೆಯಲ್ಲಿ ಎಲ್ಲ ಅರೇಂಜ್ ಮಾಡಿ ಇಟ್ಕೊಂಬಿಟ್ಟಿರ್ತೀನಿ ಹಿಂದಿನ ದಿನವೇ. ಈಗ ನಾನೊಂದು ರಸಮ್ ಮಾಡ್ತೀನಿ ಅಂದರೆ ಈರುಳ್ಳಿ ಕೆಲವು ಸತಿ ಸಿಪ್ಪೆ ಬಿಡಿಸಿಟ್ಟಿರ್ತೀನಿ, ಇಲ್ಲಾಂದರೆ ಹಾಗೆ ಇಟ್ಟಿರ್ತೀನಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇದು ಬೆಳ್ಳುಳ್ಳಿ, ಅದೇನೇನು ಬೇಕಲ್ವ, ಕರ್ಬೇವಿನ ಸೊಪ್ಪು, ಅದೆಲ್ಲನೂ ಒಂದು ಪ್ಲೇಟಿಗೆ ಹಾಕಿಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ. ಕೆಲವು ಸತಿ ನಾವು ವರ್ಕಿಂಗ್ ವುಮೆನ್ಗೆ ಒಂದು ಅರ್ಧ ಗಂಟೆ ಸ್ವಲ್ಪ ಟೈಮ್ ಸಿಗುತ್ತೆ, ಸೇವ್ ಆಗುತ್ತೆ ಅಂದರೆ ತುಂಬ ಒಳ್ಳೆಯದದು. ಆ ಟೆನ್ಷನಲ್ಲಿ ಕೆಲವೆಲ್ಲ ಏನು ಮಾಡ್ತೀವಿ ಅಂದರೆ ವರ್ಕಿಂಗ್ ವುಮೆನ್ನು ಅಥವಾ ತುಂಬ ಸುಸ್ತಾಗಿರುತ್ತೆ ಹೌಸ್ ವೈಫ್ಗೆ ಅಂದರೆ ಆರ್ಡರ್ ಮಾಡ್ಕೊಂಬಿಡೋದು, ಜಂಕ್ ಫುಡ್ನ ತಿನ್ನೋದು, ಏನೋ ಇನ್ಸ್ಟೆಂಟಾಗಿ ಮಾಡ್ಕೊಂಡು ತಿನ್ಬಿಡೋದು, ಇದೆಲ್ಲ ಆಗೋ ಬದಲು ಇದು ಫಾರ್ ಬೆಟರ್. ಮೀಲ್ ಪ್ರಿಪ್ರೇಷನ್ ಅನ್ನೋದು ಫಾರ್ ಬೆಟರ್. ಆಮೇಲೆ ಯಾವಾಗ ಫ್ರಿಜ್ಜಲ್ಲಿ ನಮಗೆ ಬೇಕಾಗಿರೋ ವಸ್ತುಗಳೆಲ್ಲ ಇದೆ, ಆಗ ಸ್ವಲ್ಪ ನಮಗೆ ಎನರ್ಜಿ ಬರುತ್ತೆ ಕೆಲಸ ಮಾಡೋಕ್ಕೆ, ಅಡುಗೆ ಮಾಡೋಕ್ಕೆ. ಅಡುಗೆ ಮಾಡೋ ಬೇಕಾದ್ರೆ ಬಾಟ್ಲಲ್ಲಿ ಅದು ಖಾಲಿಯಾಗಿದೆ, ಇದು ಖಾಲಿಯಾಗಿದೆ ಅಂತ ನೋಡಿಕೊಂಡಾಗ ನಮಗೊಂಥರ ಇರಿಟೇಷನ್ ಆಗ್ತಾಯಿರುತ್ತೆ. ಆ್ಯಕ್ಚುಲಿ ಅಡುಗೆ ಮಾಡೋದು ಎಷ್ಟೊಂದು ಜನಕ್ಕೆ ಇಷ್ಟ ಆಗಲ್ಲ, ಯಾಕೆಂದರೆ ಅದು ಮೊನಾಟನಸ್ ವರ್ಕು. ಡೈಲಿ 3 ಹೊತ್ತು ಮಾಡಬೇಕು, ಮತ್ತೆ ಪಾತ್ರೆ ತೊಳಿಬೇಕು, ಕಿಚನ್ ಕ್ಲೀನ್ ಮಾಡಬೇಕು, ಡೈಲಿ ಅದನ್ನೇ ಅದೇ ಅದನ್ನೇ ಮಾಡಬೇಕು ಅಂದರೆ ಅದು ಮೊನಾಟನಸ್, ಅಂದರೆ ಮಾಡಿದ್ದೇ ಮಾಡೋಕ್ಕೆ ಬೇಜಾರಾಗುತ್ತೆ. ಬಟ್ ಫ್ರೆಂಡ್ಸ್, ಅದನ್ನು ಎಂಜಾಯ್ ಮಾಡೋರು ತುಂಬ ಜನ ಇದ್ದಾರೆ. ಸೊ ನಮಗೆ ನಾವು ಮಾಡಲೇಬೇಕು ಕೆಲಸನ ಅಂತ ಇದ್ದಾಗ ಎಂಜಾಯ್ ಮಾಡಿಕೊಂಡು ಕೆಲಸ ಮಾಡಿದ್ರೆ ಎಷ್ಟೋ ಮೈಂಡ್ ರಿಲ್ಯಾಕ್ಸ್ ಅಂತ ಆಗ್ತಿರುತ್ತೆ. ಅದನ್ನು ಮಾಡೋ ವಿಧಾನ, ಅದನ್ನು ನೀಟಾಗಿ ಕಲಸೋದು, ಆಮೇಲೆ ಪಾತ್ರೆ ತೊಳೆಯೋಬೇಕಾದ್ರೆ ನೀಟಾಗಿ ತೊಳ್ಕೊಳ್ಳೋದು, ಅದನ್ನು ನೀಟಾಗಿ ಚಾಪಿಂಗ್ ಮಾಡ್ಕೊಳ್ಳೋವಂಥದ್ದು, ಪ್ರೆಸೆಂಟೇಷನ್ ನೀಟಾಗಿ ಮಾಡ್ಕೊಳ್ಳೋವಂಥದ್ದು, ಈ ರೀತಿ ನಾವು ಮಾಡೋ ಕೆಲಸನ ಅಡುಗೆ ಎಸ್ಪೆಷಲಿ ನೀವು ನಂಬಲ್ಲ, ನಾವು ಇಷ್ಟೆಲ್ಲ ಕಷ್ಟಪಡೋದು ಊಟ ಮಾಡೋಕ್ಕೇ. ಹಸ್ಬೆಂಡ್ ಆಗಿರ್ಬೋದು, ಮಕ್ಳು ಇಷ್ಟೊಂದು ಕಷ್ಟಪಡ್ತಾರೆ, ಅವರೆಲ್ಲ ನಮ್ಮ ಮೇಲೇ ಡಿಪೆಂಡ್ ಆಗಿರ್ತಾರೆ ಅಲ್ವಾ. ಸೊ ಅದಕ್ಕೆ ಇಷ್ಟಪಟ್ಟು ನೀಟಾಗಿ ಮಾಡಿದ್ರೆ ಅದೊಂಥರ ಯಾವಾಗನ ನೋಡಿ ಪ್ರೀತಿಯಿಂದ ಅಡುಗೆ ಮಾಡಿ ಅದರ ರುಚಿನೇ ಬೇರೆ ಅಂತಲೇ ಹೇಳ್ಬೋದು. ಆಮೇಲೆ ತರಕಾರಿ ಅದೆಲ್ಲ ತರ್ತೀವಿ ಗೊತ್ತಾ, ನಾನು ಬೆಸ್ಟ್ ಟೆಕ್ನಿಕ್ ಹೇಳಿ ಏನು ಅಂದರೆ ನಾವು ತರೋಕ್ಕಿಂತ ಅದನ್ನು ಸ್ಟೋರ್ ಕರೆಕ್ಟಾಗಿ ಮಾಡ್ಕೋಬೇಕು. ಈಗ ಕೆಲವುದಕ್ಕೆ ಹಸಿ ಒಣಮೆಣ್ಸಿನ್ಕಾಯಿ ಹಾಕಬೇಕು, ಕೆಲವುದಕ್ಕೆ ಪಲಾವ್ ಎಲೆ ಹಾಕಬೇಕು, ಮೆಣ್ಸು ಹಾಕಬೇಕು, ಲವಂಗ ಹಾಕಬೇಕು. ಕಾಳುಗಳಿಗೆಲ್ಲ ಹೆಂಗೆ ಸ್ಟೋರ್ ಮಾಡೋದು ನಾನು ನೀವು ನಂಬಲ್ಲ, ಕಾಳುಗಳನ್ನಂತೂ 3 ದಿನಕ್ಕೆ ಒಂದು ಸತಿ ಬಿಸಿಲು ತೋರಿಸ್ತಾನೇ ಇರ್ತೀನಿ. ಅಂದರೆ ಬಿಸಿಲಲ್ಲಿ ಇಡ್ತೀನಿ ಅದನ್ನು. ಅದು ಎಷ್ಟು ಸನ್ಲೈಟ್ಗೆ ಎಕ್ಸ್ಪೋಸ್ ಆಗುತ್ತೆ, ಅದು ಸ್ವಲ್ಪ ಹುಳಗಳು ಎಲ್ಲ ಅದರಲ್ಲಿ ಗ್ರೋ ಆಗಲ್ಲ, ಚೆನ್ನಾಗಿ ಅದರದ್ದು ಲೈಫ್ ಸ್ಪ್ಯಾನ್ ಚೆನ್ನಾಗಿರುತ್ತೆ ಅಂತ. ಸೊ ಆ ರೀತಿ ಯಾವ್ಯಾವ ರೀತಿ ಅದನ್ನು, ಆಮೇಲೆ ಕೊತ್ತಂಬರಿ ತಂದಿದ ತಕ್ಷಣ ನೀವು ಎಷ್ಟು ಮ್ಯಾಟ್ರಾಗುತ್ತೆ ಅಂದರೆ, ನಾನು ಕೆಲವು ಸತಿ ತುಂಬ ಬ್ಯುಸಿ ಇದ್ದಾಗ ಒಂದು 2-3 ವರ್ಷದ ಹಿಂದೆ ಎಲ್ಲ ಅದನ್ನು ರೂಟ್ ಸಮೇತನೇ, ಅಂದರೆ ಬೇರಿನ ಸಮೇತನೇ ಫ್ರಿಜ್ಜಲ್ಲಿ ಇಟ್ಬಿಡ್ತಿದ್ದೆ. ಅದೇನು 2 ದಿನಕ್ಕೆಲ್ಲ ಕೆಟ್ಟೋಗ್ತಿತ್ತು. ಅದನ್ನು ನೀಟಾಗಿ ಕ್ಲೀನ್ ಮಾಡಿ, ಅದು ಬೇರೆಲ್ಲ ತೆಗೆದು ನೀಟಾಗಿ ಅದನ್ನು ಯಾವುದ್ರಲ್ಲಿ ಒಂದು ಕವರಲ್ಲಿ, ಬಾಕ್ಸಲ್ಲಿ ಆ ಥರ ಹಾಕಿಟ್ಟರೆ ಒಂದು ವಾರ ಬರ್ತಿತ್ತು. ಸೊ 2 ದಿನಕ್ಕೆ ಕೊಳ್ತೋಗೋದು ಒಂದು ವಾರ ಬರ್ತಾಯಿದೆ ಅಂದರೆ ಯೋಚನೆ ಮಾಡಿ ನೀವು ಎಷ್ಟು save ಮಾಡ್ತಿದ್ದೀರಾ ಅಂತ. ಟೊಮ್ಯಾಟೊನೂ ಅಷ್ಟೇ, ನೀವು ಯೂಸ್ ಮಾಡಬೇಕಾದ್ರೆ ಯಾವ್ದ್ಯಾವ್ದು ಮೆತ್ತಗಿದೆ, ಯಾವ್ದು ಗಟ್ಟಿಯಾಗಿದೆ ಅದನ್ನೆಲ್ಲ ಸ್ವಲ್ಪ ಒಂದು ಎರಡೆರಡು ನಿಮಿಷ ಅಷ್ಟೇ, 2 ನಿಮಿಷ ಅಲ್ಲ, 1 ನಿಮಿಷ ಟೈಮ್ ಸ್ಪೆಂಡ್ ಮಾಡಿದ್ರೂ ಎಷ್ಟೋ ಸೇವಿಂಗ್ಸ್ ಅನ್ನೋದು ಆಗ್ತಾಯಿರುತ್ತೆ. ಸೊ ಅದಕ್ಕೆ ನಾನು ಆ ಥರ ಒಂಥರ ಮುಟ್ಟಿ ನೋಡ್ತೀನಿ ಯಾವ್ದು ಯೂಸ್ ಮಾಡ್ಬೋದು ಅಂತ. ಆನಿಯನ್ನು ಅಷ್ಟೇ, ಈಗ ಏನಾದರೂ ತುಂಬ ಆನಿಯನ್ ಬೇಕು ಅಂದರೆ ದಪ್ಪ ಈರುಳ್ಳಿ ತೊಗೊಳ್ಳೋದು, ಅಲ್ಲೆಲ್ಲ ಸೇವಿಂಗ್ಸ್ ಆಗುತ್ತೆ. ನಾವೆಲ್ಲ ಸ್ವಲ್ಪ ಮಟ್ಟಿಗೆ ಹಾಕೋದಕ್ಕೂ ಕೂಡ ದಪ್ಪ ಈರುಳ್ಳಿ ತೊಗೊಂಡ್ರೆ ಇನ್ನೂ ಅರ್ಧ save ಮಾಡ್ಕೋಬೇಕಾಗತ್ತೆ. ಅದರದ್ದು ಮತ್ತೆ ಕೆಲವು ಸತಿ ಕೆಟ್ಟೋಗುತ್ತೆ. ಈ ರೀತಿ ಸ್ವಲ್ಪ ನಮ್ಮ ಬೆಸ್ಟ್ ಸೇವಿಂಗ್ಸ್ ಅಂದರೆ ಕರೆಕ್ಟಾಗಿ ಸ್ಟೋರ್ ಮಾಡ್ಕೊಳ್ಳೋದು ಒಂದು, ಇನ್ನೊಂದು ಎಷ್ಟು ಬೇಕೋ ಅಷ್ಟು ತಂದ್ಕೊಳ್ಳೋದು. ಬೇಕಾದ್ರೆ ಒಂದು 3-4 ಸತಿ ತಂದ್ಕೊಳ್ಳಿ. ನಾನಂತೂ ಹಂಗೆ ಮಾಡೋದು, ಯಾಕೆಂದರೆ ನಾನು ಓಡಾಡ್ತಾನೆ ಇರ್ತೀನಲ್ವ, ಒಂದು 3-4 ಸತಿ ತಂದ್ಕೊಳ್ತೀನಿ. ಹಸ್ಬೆಂಡೂ ಅಷ್ಟೇ. ಈ ರೈಸು ಅದೆಲ್ಲ ಲಮ್ಸಮ್ ತಂದ್ಕೊಳ್ತೀವಿ 25 kg ಆ ಥರ. ಸೊ ಬೇರೆ ತರಕಾರಿ, ಕಾಳು ಇದೆಲ್ಲ 1/4 kg, ಅರ್ಧ kg, ಬೇಳೆ ಎಲ್ಲ 1 kg, ಈ ಥರನೇ ಪ್ಲ್ಯಾನ್ ಮಾಡಿಕೊಂಡು ತರ್ತಾಯಿರ್ತೀನಿ. ಸೊ ಸೇವಿಂಗ್ಸ್ ಅನ್ನೋದು not only ಬರೀ ಏನೋ ತೊಗೊಂಡಾಗ ಕಟ್ನಿಟ್ಟಾಗಿ ತೊಗೊಳ್ಳೋದು ಆ ಥರ ಅಲ್ಲ. ನೀವು ಖರ್ಚು ಮಾಡಬೇಕಾದ್ರೆ ಮಾಡಿ, ಅದನ್ನು ವರ್ತಾಗಿ ಯೂಸ್ ಮಾಡಿ. ಈಗ 4,000, 5,000, 10,000 ಖರ್ಚು ಮಾಡ್ತೀರಾ ಊಟಕ್ಕೆ ಅಥವಾ ಕಾಳುಗಳಿಗೆ. ಡ್ರೈ ಫ್ರೂಟ್ಸ್ ತೊಗೊಂಡ್ರೆ ಸುಮ್ಮನೆ ಅಂತೀರಾ, 200 ರೂಪಾಯಿ, 300 ರೂಪಾಯಿ, 200 ಏನು 1,000, ನಾನು ಏನು ಹೇಳ್ತಾ ಇದ್ದೀನಿ ನೋಡಿ, ಸಾವಿರಗಟ್ಟಲೆ ಹೋಗುತ್ತೆ. ಅದನ್ನು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಮಕ್ಕಳಿಗೆ ನ್ಯೂಟ್ರಿಷಿಯಸ್ ಫುಡ್ ತೊಗೊಳ್ಳಿ, ಬಟ್ ಕೆಡಿಸ್ಬೇಡಿ, ಆಮೇಲೆ ಅದನ್ನು ಹಾಳು ಮಾಡಬೇಡಿ, ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೊಳ್ಳಿ. ಜಾಸ್ತಿನೂ ಬೇಡ, ಕಡಿಮೆನೂ ಬೇಡ, ಒಂದು ಆ್ಯಾವ್ರೇಜಾಗಿ ನಮಗೆ ಎಷ್ಟು ನ್ಯೂಟ್ರಿಷನ್ ಬೇಕೋ ಅಷ್ಟನ್ನು ನೀಟಾಗಿ ಸಂಪಾದನೆ ಮಾಡಿದ್ದೆಲ್ಲ ನೀಟಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ಕೋಬೇಕು. ಸೊ ಈ ಎಗ್ ರೋಲೂ ಟ್ರೈ ಮಾಡಿ, ವೆಜಿಟೇರಿಯನ್ಸೂ ತರಕಾರಿ ಹಾಕಿ ಟ್ರೈ ಮಾಡಿ, ಮತ್ತು ನಾನ್ ವೆಜ್ಜವರು ಎಗ್ ಜೊತೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಚಪಾತಿ ತೊಗೊಂಡು ಅದ್ರ ಮೇಲೆ ಸ್ವಲ್ಪ ಕೆಚಪ್ ಹಾಕಿ, ಈರುಳ್ಳಿ ಸ್ಟಫಿಂಗ್ ಎಲ್ಲ ಹಾಕಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.